ಕನ್ನಡಿಗರಿಗೆಲ್ಲ ನನ್ನ ನಮಸ್ಕಾರಗಳು. ರಾಜ್ಕುಮಾರ್ ಅಂತ ಕರ್ನಾಟಕ, ಕರ್ನಾಟಕ ಅಂತ Rajkumar. So when he keeps Rajkumar as a title, ತುಂಬ ಎಕ್ಸ್ಪೆಕ್ಟೇಷನ್ ಬಂದ್ಬಿಡುತ್ತೆ. ಆ ಎಕ್ಸ್ಪೆಕ್ಟೇಷನ್ಗೆ ಪಿಕ್ಚರ್ ಇದೆಯಾ ಅಂತ ಕೇಳಿದ್ರೆ 100% ಇದೆ. So when you have this personality, that's what you say, it's not the person, it's personality. ಅದರಿಂದ ತಗೊಂಡಿದ್ದೀವಿ. The characters, the quality of ಅಣ್ಣ ಅವರು ಈ ಪಿಕ್ಚರಲ್ಲಿ ಕಾಣಿಸ್ತದೆ ಅಂತ ಹೇಳಿದ್ರು. ಅದು 100% ಇರುತ್ತೆ. Because this movie, when Santosh came and told me when Puneeth is involved, it has been almost 4 years I don't accept films because I'm more onto politics. So this was very interesting to me. It was a challenging role, and being with Puneeth, to work with Puneeth, I respect Rajkumar family. So that's one thing I wanted to do, because ನನ್ನ ಫಸ್ಟ್ ಪಿಕ್ಚರಲ್ಲಿ ಮಾಡಿದ್ದು ದರ್ಶನ್ ಜೊತೆಯಲ್ಲಿ ಪಿಕ್ಚರ್ ಮಾಡಿ ಸಾರಥಿ ಮಾಡಿದೆ. ಅದಾದಮೇಲೆ ನಾಗಶೇಖರ್ ಡೈರೆಕ್ಷನಲ್ಲಿ ಮೈನಾ ಮಾಡಿದೆ. ಶಿವಣ್ಣ ಜೊತೆಯಲ್ಲಿ ಕಬೀರ ಮಾಡಿದೆ. ಇದು ಸಂತೋಷ್ ಪುನೀತ್ ಅವರು Rajkumara. And I thoroughly enjoyed the entire team work, and as a young director, I've seen so many directors having acted in almost 140 films.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ವಿಜಯ್ ಸರ್ನ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆ ಇದು ಎರಡನೇ ಸಿನಿಮಾ ಹೊಂಬಾಳೆ ಪ್ರೊಡಕ್ಷನ್ಸಲ್ಲಿ. ಈ ಸಿನಿಮಾ ಹೆಸರು ರಾಜ್ಕುಮಾರ್ ಅಂತ ಮೂಡ್ ಬಂದಿದ್ದು ಒಂದು ಕಡೆ ತುಂಬ ಖುಷಿ, ಇನ್ನೊಂದು ಕಡೆ ಭಯ. ಯಾಕಂದ್ರೆ ಆ ಹೆಸರಿಟ್ಟ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಯಾವ ಥರ ಇರುತ್ತೆ, ಯಾಕಂದ್ರೆ ಅಪ್ಪಾಜಿಯವರ ಹೆಸರ ಮೇಲೆ ಸಿನಿಮಾ ತೆಗಿತಾ ಇದ್ದಾರೆ ಅಂತ, ಅವ್ರ ಬಯೋಗ್ರಫಿ ತೆಗಿತಾ ಇದ್ದಾರೆ ಅಂತ. ಸೊ ಮುಂಚಿತವಾಗ್ಲೇ ಒಂದ್ ಎರಡು ಮೂರು ಕಡೆ ಇಂಟರ್ವ್ಯೂಗಳು ಕೇಳಿದಾಗ ಹೇಳ್ಬಿಟ್ಟೆ ನಾನು, ಇದು ಬಂದು ಅಪ್ಪಾಜಿಯವ್ರ ಮೇಲೆ ಮಾಡಿದಂಥ ಸಿನಿಮಾ ಅಲ್ಲ, ಈ ಸಿನಿಮಾ ಹೆಸರು ರಾಜ್ಕುಮಾರ್ ಅಷ್ಟೇ, ಇದರಲ್ಲಿ ಆಕ್ಟ್ ಮಾಡ್ತಿರೋದು ಪುನೀತ್ ರಾಜ್ಕುಮಾರ್, ರಾಜ್ಕುಮಾರ್ ಮಗ ಅಷ್ಟೇ. ಕತೆಗೂ ಅಪ್ಪಾಜಿಯವ್ರಿಗೂ ಸಂಬಂಧ ಇಲ್ಲ. ಅಫ್ಕೋರ್ಸ್ ಇವರೆಲ್ಲರ ಪ್ರೀತಿ ವಿಶ್ವಾಸದಲ್ಲಿ ಒಂದು ಹಾಡು ಮತ್ತೊಂದು ಎಲ್ಲರೂ ಸೇರ್ ಮಾಡಿರ್ತಾರೆ. ಅದೇ ರೀತಿ ಈ ಸಿನಿಮಾಗೆ ಯಾವುದೇ ರೀತಿಯಿಂದನೂ ಕಮ್ಮಿ ಮಾಡದೆ ಮಾಡಿರುವಂಥ ನಮ್ಮ ಪ್ರೊಡ್ಯೂಸರ್, ಅದೇ ರೀತಿ ಒಂದು ಒಳ್ಳೆ ಕತೆ ಮಾಡ್ಕೊಂಬಂದು ಹೇಳಿದಂಥ ನಮ್ಮ ಡೈರೆಕ್ಟರ್ ಸಂತೋಷ್ ಹಾಗೂ ಈ ಸಿನಿಮಾ ಮ್ಯೂಸಿಕ್ ಡೈರೆಕ್ಟರ್ ಆದ ಹರಿಕೃಷ್ಣ ಅವರು. ನಾನು ನಮ್ಮದೇ ಸಿನಿಮಾ, ನಮ್ಮ ಹಾಡುಗಳು ಚೆನ್ನಾಗಿ ಬಂದಿದೆ ಅಂತ ಯಾವತ್ತೂ ಹೇಳಲ್ಲ, ಆದರೆ ಈ ಸಿನಿಮಾದಲ್ಲಿ ವಿಜಯ್ ಪ್ರಕಾಶ್ ಅವರು ಹಾಡಿರುವಂಥ ಹಾಡನ್ನ ಕೇಳಿ ನನಗೆ ನಮ್ಮ ತಂದೆಯವ್ರನ್ನ ತುಂಬ ತುಂಬ ಮತ್ತೆ ನೆನೆಸ್ದಂಗೆ ಆಯ್ತು. Thank you so much Vijay Prakash ಅವರು. ಬ್ಯೂಟಿಫುಲ್ ವಾಯ್ಸ್, ಅದ್ಭುತವಾಗಿ ಬರ್ತಿರುವಂಥ ಲಿರಿಕ್ಸ್, ಹಾಗೂ ವೆಂಕಟ್ ಸರ್ ನಮ್ಮ ಸಿನಿಮಾ ಕ್ಯಾಮ್ರಾಮ್ಯಾನ್, ಹಾಗೂ ನಮ್ಮ ಜೊತೆ ಕೆಲಸ ಮಾಡಿದಂಥ ಎಲ್ಲ ಟೆಕ್ನಿಷಿಯನ್, ಟೆಕ್ನಿಷಿಯನ್ಸ್ನ ಬಿಟ್ಟು ಮತ್ತೆ ಆರ್ಟಿಸ್ಟ್ ಲಿಸ್ಟ್ ಅಂತ ಬಂದಾಗ ನಾನು ಲಿಸ್ಟೇ ತೆಗೆದು ಬಿಡ್ತೀನಿ, ಯಾಕಂದ್ರೆ ಸ್ವಲ್ಪ ಲಿಸ್ಟ್ ದೊಡ್ಡದಾಗಿದೆ. ಸೊ ಹಾಗಾಗಿ ನನಗೆ ಈ ಸಿನಿಮಾದಲ್ಲಿ ಎಲ್ಲ ಮಹಾನುಭಾವರ ಜೊತೆ ನಟನೆ ಮಾಡೋಕ್ಕೊಂದು ಅವಕಾಶ ಕೊಟ್ಟಂತ ಸಂತೋಷ್ಗೆ thanks again. ಶುರು ಮಾಡೋದು ಬಂದು ಶರತ್ ಸರ್ ನನ್ನ ಪಕ್ಕದಲ್ಲೇ ಇದ್ದಾರೆ. ಶರತ್ ಸರ್ ಕೊಟ್ಟಿರುವಂತ ಹಿಟ್ ಸಿನಿಮಾಗಳಲ್ಲಿ ನಂದು ಒಂಥರ ನಂದು ನಿಜವಾಗ್ಲೂ ಅದನ್ನೇನು ಕಂಪೇರ್ ಮಾಡೋಕ್ಕಾಗಲ್ಲ. ಸೊ ಅಂತ ಒಬ್ಬ ಸೂಪರ್ ಸ್ಟಾರ್ ಜೊತೆಗೆ ನನ್ನ ತಂದೆಯವರ ಕ್ಯಾರೆಕ್ಟರ್ ಮಾಡೋದು ನನ್ನ ಭಾಗ್ಯ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. Thank you so much sir for being involved. And ಒಂದು ಹೇಳಬೇಕು, ಸರ್ ಜೊತೆ ಶೂಟ್ ಮಾಡಬೇಕಾದ್ರೆ ಎಷ್ಟು ಈಸಿಯಾಗಿತ್ತು ಅಂದ್ರೆ, ಫಸ್ಟ್ ಆಫ್ ಆಲ್ ಅವ್ರ ಎಕ್ಸ್ಪೀರಿಯನ್ಸ್ಡ್ ಆಕ್ಟರ್, ತುಂಬಾ ವರ್ಷಗಳಿಂದ ಆಕ್ಟ್ ಮಾಡ್ತಿದ್ದಾರೆ ಅಂತ ಅನಿಸ್ಲೇ ಇಲ್ಲ. ಒಬ್ಬರು ಫ್ರೆಂಡ್ ತರ ಇದ್ರು, ಒಬ್ಬರು ಏನಾದ್ರು ಅಡ್ವೈಸ್ ಹೇಳ್ಬೇಕಾದ್ರೂ ಕೂಡ ಎಷ್ಟು ಚೆನ್ನಾಗಿರೋರು. ಅದಕ್ಕೆ ಅವ್ರನ್ನ ಒಂದೇ ಹೇಳೋದು, ನಿಮ್ಮ ಹೆಲ್ಪ್ನ ನಮಗೂ ಬರ್ಲಿ ಅಂತ ಆಶೀರ್ವಾದ ಅಂತ. Thank you so much sir, wonderful experience working with you. ಇದಾದ ನಂತರ ಅಫ್ಕೋರ್ಸ್ ನನ್ನ ಎರಡನೇ ಸಿನಿಮಾ ಅನಂತ್ ನಾಗ್ ಅವ್ರ ಜೊತೆ ಹಾಗೂ ಅಶೋಕ್ ಸರ್, ರಂಗಾಯಣ ರಘು ಸರ್, ಅವ್ರ ಬಗ್ಗೆ ಹೇಳಲೇಬೇಕಾಗಿಲ್ಲ. ನಾವು ಕಾಂಬಿನೇಷನ್ ಎಷ್ಟೋ ಸಿನಿಮಾಗಳು ಮಾಡಿದೀವಿ. ಯಾವಾಗ ಮಾಡೋದಾಗ್ಲೂ ಅವ್ರ ಜೊತೆ ಇರೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ತುಂಬಾ ಖುಷಿ ಅನ್ಸುತ್ತೆ. ಅದಾದ್ಮೇಲೆ ಮನವಳ್ಳಿ ಕೃಷ್ಣ ಅವರು, ನಾನು ಅವ್ರನ್ನ ಚಿಕ್ಕ ವಯಸ್ಸಿಂದ ನೋಡ್ತಾ ಇದ್ದೀನಿ, ಅವರು ಒಂದು ಪಾತ್ರದಲ್ಲಿದ್ದಾರೆ ಈ ಸಿನಿಮಾದಲ್ಲಿ. ಆಮೇಲೆ ಪ್ರಕಾಶ್ ರಾಜ್ ಸರ್, ಸಾರಿ ಪ್ರಕಾಶ್ ರೈ ಅಂತ ಹೇಳ್ಬೇಕು, ಪ್ರಕಾಶ್ ರಾಜ್ ಸರ್ ಅಂತಾನೆ ಕರೆಯೋದು. ಸೊ ಅವ್ರ ಜೊತೆ ನನ್ನ ಎರಡನೇ ಸಿನಿಮಾ. ದತ್ತಣ್ಣ ಅವ್ರ ಜೊತೆ ಆಕ್ಟ್ ಮಾಡೋಕೆ ಒಂದು ಅಪರ್ಚುನಿಟಿ ಸಿಕ್ತು. ಪ್ರಿಯಾ ಆನಂದ್ ನನ್ನ ಕೋಸ್ಟರ್, ಸಾರಿ so Priya Anand ಅವ್ರ ಜೊತೆ ಅವ್ರ ಸಿನಿಮಾಗಳನ್ನ ಅಫ್ಕೋರ್ಸ್ ತಮಿಳ್ ಸಿನಿಮಾಗಳಿರ್ಬೋದು, ಅದಾದ ನಂತರ ಅವರ ಇಂಗ್ಲಿಷ್ ಸಿನಿಮಾ, ಎಲ್ಲ ಸಿನಿಮಾದಲ್ಲೂ ನೋಡಿದ್ವಿ. ಅದ್ಭುತವಾದ ನಟಿಯವರು, ಅವ್ರ ಜೊತೆ ನನಗೊಂದು ಆಕ್ಟ್ ಮಾಡೋಕೆ ಒಂದು ಅವಕಾಶ ಸಿಕ್ತು. ಮತ್ತೆ Achyuth sir, amazing performer, Avinash sir, Sadhu Kokila sir, Chikkanna ಅವರು, ಆಮೇಲೆ ಭಾರ್ಗವಿ ನಾರಾಯಣ್ ಮೇಡಮ್ ಹಾಗೂ ಅರುಣ್ ಬಾಲರಾಜ್, ಮನ್ದೀಪ್ ರಾಯ್ ಅವರು, ಚಿತ್ರಾ ಶೆಣೈ ಅವರು, ವೆಂಕಟರಾವ್, ಅನಿಲ್ ಬಗ್ಗೆ ಹೇಳಲೇಬೇಕು. ಯಾಕಂದ್ರೆ ಈ ಸಿನಿಮಾದಲ್ಲಿ ನಾನು ಅನಿಲ್ ಅವ್ರ ಜೊತೆ ಮೊದಲನೇ ಸಿನಿಮಾ ಆಕ್ಟ್ ಮಾಡಿದ್ದು. ಅದಕ್ಕೆ ಮುಂಚೆ ಆಕ್ಚುಲಿ ರಾಮಾಚಾರಿ ಸಿನಿಮಾದಲ್ಲಿ ನೋಡಿದ್ದೆ. ಈಗ ಅನಿಲ್ ಅವ್ರು ನಮ್ಮ ಜೊತೆ ಇಲ್ಲ, ರಿಯಲಿ ಫೀಲ್ ಬ್ಯಾಡ್. ಸೊ ಅಂದ್ರೆ ಅನಿಲ್ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಮೈ ಶರೀರ ಎಲ್ಲ ದೊಡ್ಡದು, ಆದ್ರೆ ಶಾರೀರ ಮಾತ್ರ ತುಂಬಾ ಚಿಕ್ಕದು, ತುಂಬಾ ಚಿಕ್ಕ ಮನುಷ್ಯನ ತರ, ತುಂಬಾ ಚಿಕ್ಕದು, ತುಂಬಾ ಸಣ್ಣ ವಾಯ್ಸ್, ತುಂಬಾ ಒಳ್ಳೆ ಮನುಷ್ಯರು. ಅವ್ರು ಇವತ್ತು ನಮ್ಮ ಜೊತೆ ಇಲ್ಲ, ಅವ್ರು ನಿಧನರಾದ್ರು ಸಿನಿಮಾದ ಚಿತ್ರೀಕರಣ ಸಂದರ್ಭದಲ್ಲಿ. ಸೊ ಅವ್ರ ಜೊತೆ ಆಕ್ಟ್ ಮಾಡಿದೀವಿ. ಹಾಗೂ ರವಿ ಭಟ್. ಸೊ ಈ ತರ ಸಿಕ್ಕಾಪಟ್ಟೆ ನಟರು ನಮ್ಮ ಸಿನಿಮಾದಲ್ಲಿ, ಎಲ್ಲರ ಜೊತೆನೂ ಒಂದು ಅವಕಾಶ ಸಿಕ್ತು ಆಕ್ಟ್ ಮಾಡೋದು. ಎಲ್ಲರ ಜೊತೆನೂ ಒಂದೊಂದು ಯಾವ್ದಾದ್ರು ಒಂದು ರೀತಿಯಲ್ಲಿ ಏನಾದ್ರು ಕಲಿತಾ ಹೋಗ್ತೀವಿ. ಸೊ ಈ ಸಿನಿಮಾ ಹೇಗ್ ಬಂದಿದೆ, ಹೇಗ್ ಮೂಡ್ ಬಂದಿದೆ ಅನ್ನೋದನ್ನ ಎಲ್ಲರೂ ನಮ್ ಜೊತೆ ವರ್ಕ್ ಮಾಡಿದಂತ ಟೆಕ್ನಿಷಿಯನ್ಸ್, ಆಕ್ಟರ್ಗಳು ನಾವೆಲ್ಲರೂ ಶೇರ್ ಮಾಡ್ಕೊಂಡಿದೀವಿ. ನನಗಂತೂ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿತ್ತು. ಸಿನಿಮಾ ತೆರೆ ಮೇಲೆ ಬಂದ್ಮೇಲೆ ಅದರ ಅಂದ್ರೆ ಅದು ಆ ಚಿತ್ರ ಯಾವ ತರ ಪರಿಣಾಮ ಬೀರುತ್ತೆ ಜನಗಳ ಮೇಲೆ, ಅದನ್ನ ನಾವು ಖಂಡಿತವಾಗ್ಲೂ ರಿಲೀಸ್ ಆದ್ಮೇಲೆ ಕಾದ್ ನೋಡ್ಬೇಕು. ಅವ್ರೆಲ್ಲರ ಆಶೀರ್ವಾದ rajakumara ಸಿನಿಮಾ ಮೇಲೆ ನಮ್ಗಳೆಲ್ಲರ ಮೇಲೂ ಇರುತ್ತೆ ಅಂತ ನಾನು ಭಾವಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you all the press. Thank you so much.